ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಿನ್ನೆಯ ವಿಡಿಯೋದಲ್ಲಿ ನಾವು ಒಂದು ಬ್ಯಾಕ್ ನೆಕ್ ಅನ್ನ ಕಟ್ ಮಾಡಿ ತೋರಿಸಿದ್ದೆ ನಾನು ನಿಮ್ಗೆ. ನೋಡಿ, ಡೀಪ್ ಅನ್ನ ಜಾಸ್ತಿ ಇಟ್ಟಾಗ ಬ್ಯಾಕ್ ನೆಕ್ ಡೀಪ್ ಆಗಲಿ, ಆಮೇಲೆ ನೆಕ್ ವಿಡ್ತ್ ಆಗಲಿ ಜಾಸ್ತಿ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ತುಂಬಾ ಜನ ನನಗೆ ಕಮೆಂಟ್ ಮಾಡಿದ್ರು. ಅದಕ್ಕೋಸ್ಕರ ನಾವು ಯಾವ ಮೆಥಡ್ ಅಲ್ಲಿ ಬ್ಯಾಕ್ ನೆಕ್ ಡೀಪ್ ಅನ್ನ ಇಡಬೇಕು, ಅದಕ್ಕೆ ತಕ್ಕಂತೆ ಶೋಲ್ಡರ್ ನ ಯಾವ ರೀತಿ ಇಡಬೇಕು ಅಂತ ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ ನಾವು. ಇವತ್ತಿನ ವಿಡಿಯೋದಲ್ಲಿ ಬಂದು ನಾವು ಅದರದ್ದೇ ಮುಂದುವರೆದ ಭಾಗವಾಗಿ ನಾನು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಡೆ ಆ ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ದಯವಿಟ್ಟು ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದೀವಿ. ಮೊದಲಿಗೆ ನಾವು ಇದು ಆಸ್ it is ಹೆಂಗಿದೆ ಹಂಗ್ ಮಾರ್ಕ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೋಡಿ, ನಾವು ಉಕ್ಸ್ ಪಟ್ಟಿ ಏನ್ ಬರುತ್ತಲ್ಲ ಆ ಸೈಡ್ 1 ಇಂಚು 1.5 ಇಂಚು ಎಕ್ಸ್ಟ್ರಾ ನೀವು ಬಟ್ಟೆಯನ್ನ ಬಿಟ್ಕೊಳ್ಳಿ ಅಥವಾ ಪೇಪರ್ ಅನ್ನ ತಗೊಳ್ಳಿ. ನೋಡಿ, ನಾನು ಇಷ್ಟನ್ನ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಇದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ವಿಡಿಯೋದಲ್ಲಿ. ನೋಡಿ, ಈ ರೀತಿ ನಾನು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೀವು ಲೈನಿಂಗ್ ಅಲ್ಲಿ ಕಟ್ ಮಾಡ್ತೀವಿ ಅಂದ್ರೂ ಕೂಡ ಅಷ್ಟೇ, ಇಷ್ಟು ಬಿಟ್ಕೊಂಡೆ ನೀವು ಕಟ್ ಮಾಡ್ಕೋಬೇಕು. ನಾನು ಹಾಗಾಗಿ ಪೇಪರ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಆಸ್ it is ಇಟ್ಟು ಕಟ್ ಮಾಡೋಣ. ನೋಡಿ, ಇದು ಆಸ್ it is ನಾವು ಬ್ಯಾಕ್ ನೆಕ್ ಅನ್ನ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಅದನ್ನ ಇಟ್ಟು ಶೋಲ್ಡರ್ ಹಾಗೆ ಆರ್ಮ್ ಹೋಲ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಚೆಸ್ಟ್ ಹಾಗೆ ಇದು ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡು ನಾವು ಇವಾಗ ನೆಕ್ ಲೆಂತ್ ವಿಡ್ತ್ ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇದಕ್ಕೆ ಲೈನ್ ಹಾಕೋಣ. ಇದು ನಮ್ಗೆ ನೋಡಿ ಚೆಸ್ಟ್ ಲೈನ್ ಆಗುತ್ತೆ. ಇದು ಆರ್ಮೋಲ್ ಡೌನಿಂಗ್ ಬಂದು ಚೆಸ್ಟ್ ಲೈನ್ ಆಗುತ್ತೆ. ಹಾಗಾಗಿ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನೀವು ನಾನು ಯಾವ ರೀತಿ ಬ್ಯಾಕ್ ನೆಕ್ ಅನ್ನ ಕಟ್ ಮಾಡಿದ್ದೀನಿ ಅಂತ ಹೇಳಿ. ದಯವಿಟ್ಟು ನೋಡಿಲ್ಲ ಅಂದ್ರೆ ಆ ವಿಡಿಯೋ ನೋಡಿ ನಿಮಗೆ ಒಂದು ಅರ್ಥ ಆಗುತ್ತೆ. ಹಾಗೆ ಇದಕ್ಕೆ ನಾವು ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ನೋಡಿ, ನಾವು ಬ್ಯಾಕ್ ಶೇಪ್ ಕೂಡ ನೀವು ಬ್ಯಾಕ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡಿದ್ ನೋಡಿದ್ರೆ ಖಂಡಿತ ನಿಮಗೊಂದು ಐಡಿಯಾ ಬರುತ್ತೆ. ದಯವಿಟ್ಟು ಆ ವಿಡಿಯೋ ನೋಡಿದ ನಂತರನೇ ಈ ವಿಡಿಯೋ ನೋಡಿ. ನೋಡಿ, ನಾನು ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ. ಹಾಗೆ ನೆಕ್ ಲೆಂತ್ ನೋಡಿ, ಲೆಂತ್ ಗೆ ಒಂದು ಮಾರ್ಕ್ ಹಾಕತ್ತೀನಿ. ನಮ್ಗೆ ನೆಕ್ ಲೆಂತ್ ಬಂದು ಇದಕ್ಕೆ 6.5 ಇಂಚ್ ಬೇಕು. ನೋಡಿ, 6.5 ಇಂಚು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂತ ಇದೀನಿ ನಾನು ಫ್ರಂಟ್ ಪಾರ್ಟ್ ಅಲ್ಲಿ. ನೋಡಿ, 6.5 ಇಂಚ್ ಎಲ್ಲಿ ಬರುತ್ತೆ, ನೀವು ಎಷ್ಟು ಮೆಜರ್ಮೆಂಟ್ ತಗೊಂಡಿದ್ರೆ ಅಷ್ಟನ್ನ ಮಾರ್ಕ್ ಮಾಡ್ಕೊಳ್ಳಿ. ಅಂದ್ರೆ ಅಲ್ಲಿಗೆ 7 ಇಂಚ್ ಮಾರ್ಕ್ ಮಾಡ್ಕೊತೀನಿ. ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಹಾಗೆ ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ಇಲ್ಲಿ ಡೀಪ್ ಆಗಿ ಈ ತರ ರೌಂಡ್ ಶೇಪ್ ಅನ್ನ ತೆಗೆದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೀವು ನೋಡಿ, ಈ ತರ ಸ್ಕೇಲ್ ಇಟ್ರೆ ನಿಮ್ಗೆ ಮತ್ತೆ ಈ ತರ ಡೀಪ್ ತೆಗೆದ್ರು ಕೂಡ ಬಹಳ ಡೀಪ್ ಅನ್ಸಲ್ಲ. ನೋಡಿ, ಈ ತರ ರೌಂಡ್ ಶೇಪ್ ಚೆನ್ನಾಗ್ ಬರುತ್ತೆ. ಎಂಡಲ್ಲಿ ಮಾತ್ರ ಈ ಡೌನಿಂಗ್ ಅನ್ನ ಮಾಡ್ಕೊಂಡ್ರೆ ನೀವು. ನಾವಿಲ್ಲಿ ಚೆಸ್ಟ್ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು 36. ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಅಂದ್ರೆ 4ರಿಂದ ಡಿವೈಡ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ, 9.5 ಇಂಚ್ ಬರುತ್ತೆ. 9.5 ಇಂಚು ಚೆಸ್ಟ್ ಮೆಜರ್ಮೆಂಟ್ ಅನ್ನ ಇಟ್ಟಿದ್ದೀನಿ.
ಇವಾಗ ಶೋಲ್ಡರ್ ಬಂದು ಎಷ್ಟಿದೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, 5.5 ಇಂಚು ಶೋಲ್ಡರ್ ಇದೆ. 5.5 ಇಂಚು ಶೋಲ್ಡರ್ ಯಾಕೆ ಬಂತು, ಏನ್ ಬಂತು ಅಂತ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಆ ವಿಡಿಯೋ ನೋಡಿ ಬನ್ನಿ. ಹಾಗೆ ನೆಕ್ ಲೆಂತ್ ಬಂದು ನಾನು 6.5 ಇಂಚ್ ಬೇಕು, ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿ 7 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಅಪೆಕ್ಸ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಅಪೆಕ್ಸ್ ಪಾಯಿಂಟ್ ಬಂದು ನಾನು 36 ಮೆಜರ್ಮೆಂಟ್ ಗೆ 9.5 ಪ್ಲಸ್ ಹಾಫ್ ಇಂಚು, ಅಲ್ಲಿಗೆ ಟೋಟಲ್ ಬಂದು ನಾನು ನೋಡಿ ಚೆಸ್ಟ್ ಮೆಜರ್ಮೆಂಟ್ 1/4 ಭಾಗ ನೋಡಿ 9.5 ಇದೆ. ಇದಕ್ಕೆ ನಾನು ಹಾಫ್ ಇಂಚ್ ಅನ್ನ ಆಡ್ ಮಾಡಿ ಟೋಟಲ್ 10 ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. 10 ಇಂಚಿಗೆ ಒಂದು ಲೈನ್ ಹಾಕೋಣ. ನೋಡಿ, ಇದನ್ನ ನಾನು ಈ ಸೈಡ್ ಮಾರ್ಕ್ ಹಾಕೊಂಡಿದ್ದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇಲ್ಲಿಂದ ಕೆಳಗಡೆಗೆ ನಾನು 3 ಇಂಚಿಗೆ ಒಂದು ಮಾರ್ಕ್ ಹಾಕಂತೀನಿ. ಇದು main dot point, okay, main dot line. ಸ್ನೇಹಿತರೆ, ಇವಾಗ ಅಪೆಕ್ಸ್ ಟು ಅಪೆಕ್ಸ್ ಮಾರ್ಕ್ ಮಾಡ್ಕೊಳ್ಳಿಕ್ಕಿಂತ ಮುಂಚೆ ನಾವು ಈ ಸೈಡ್ ಅನ್ನ ಜಾಸ್ತಿ ತಗೊಂಡಿದೀವಿ. ನೋಡಿ, ಇದು ತುಂಬಾ ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಕೂರುತ್ತೆ ಈ ರೀತಿ ಮಾಡಿ ನೀವು. ನೋಡಿ, ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ ಹಾಫ್ ಇಂಚು ನಾನು ಎಕ್ಸ್ಟ್ರಾ ಒಂದು ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಹಾಫ್ ಇಂಚು ತಗೊಂತ ಇದೀನಿ ಎಕ್ಸ್ಟ್ರಾ. ಇಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತಗೊಂತೀನಿ. ಇಲ್ಲಿ ಮಾತ್ರ ಎಕ್ಸ್ಟ್ರಾ ತಗೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ. ಹಾಗಾಗಿ ನೋಡಿ, ಇಲ್ಲಿ ಒಂದು 1/4 ಇಂಚು ಅಥವಾ 3 ಪಾಯಿಂಟ್ ಎಕ್ಸ್ಟ್ರಾ ತಗೊಂತೀನಿ. ಇದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಇದು ನೋಡಿ ಕಂಪಲ್ಸರಿ, ಇದು ಸ್ಟಿಚಿಂಗ್ ಮಾರ್ಜಿನ್. ನೋಡಿ, ಈ ಪಾಯಿಂಟ್ ಇಂದ ನಾನು ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಓಕೆ, ಈ ತರ ನೀವು blouse ಅನ್ನ ಕಟ್ ಮಾಡಿದ್ರೆ ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ. ಇವಾಗ ಬಂದು ನಾವು ಅಪೆಕ್ಸ್ ಟು ಅಪೆಕ್ಸ್ ಎಷ್ಟು ಬರುತ್ತೆ, ಚೆಸ್ಟ್ ಮೆಜರ್ಮೆಂಟ್ ನ 10ನೇ ಒಂದು ಭಾಗ ಬಂದು 36 ಇದೆ. 10ನೇ ಒಂದು ಭಾಗ ಬಂದು ಎಷ್ಟು ಬರುತ್ತೆ ನಮ್ಗೆ 3.6 ಬರುತ್ತೆ. ನೋಡಿ, ಅಷ್ಟನ್ನೇ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ 3.8ಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಕೂಡ ಅಷ್ಟೇ ನೋಡಿ, ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಲೈನ್ ಹಾಕೋಣ. ನೋಡಿ, ಈ ಮೆಜರ್ಮೆಂಟ್ ಗೆ ನಾನು ಡಾಟ್ ಅನ್ನ ಕಂಪಲ್ಸರಿ 3 ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಅಂದ್ರೆ 1.5 ಇಂಚ್ ಒಂದ್ ಸೈಡು, 1.5 ಇಂಚ್ ಒಂದ್ ಸೈಡು. ಸಾರಿ, 3 ಇಂಚು ಜಾಸ್ತಿ ಆಗುತ್ತೆ, 1 2.5 ಇಂಚ್ ಇಡೋಣ. ನೋಡಿ, 2.5 ಇಂಚು, ಹಾಗೆ ಅಂದ್ರೆ 1.25 ಇಂಚ್ ಇಟ್ಟಿದ್ದೀನಿ ಇಲ್ಲಿ. ಈ ಸೈಡ್ ಬಂದು 1.25 ಇಂಚು. ನೋಡಿ, 2.5 ಇಂಚು ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ. ಇದು ನಿಮ್ಗೆ ಡಾಟ್ ಯಾವ ರೀತಿ ಡಾಟ್ ತೆಗಿಬೇಕಂದ್ರೆ ಬಸ್ಟ್ ಸೈಜ್ ಹೆಂಗಿದೆಯೋ ಹಂಗೆ ನಾವು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇದು 36 ಇದ್ರೂ ಕೂಡ ಬಸ್ಟ್ ಸೈಜ್ ಜಾಸ್ತಿ ಇಲ್ಲದೆ ಇರೋದ್ರಿಂದ ನಾನು ಆ ರೀತಿ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇವೆರಡು ಸೆಂಟರ್ ಅಲ್ಲಿ ನೋಡಿ, ಇಲ್ಲಿ ಇದು ಅಪೆಕ್ಸ್ ಪಾಯಿಂಟ್, ಹಾಗೆ ಇದು ಫುಲ್ ಡಾಟ್ ಪಾಯಿಂಟ್, ಇವೆರಡು ಸೆಂಟರ್ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅಂದ್ರೆ ನೋಡಿ, ಇದು ಎಷ್ಟಿದೆ, 3 ಇದೆ. 3 ಅರ್ಧ ಬಂದು 1.5, ಅಂದ್ರೆ 1.5 ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಲೈನ್ ಅನ್ನ ಹಾಕೊಂಡ್ಬಿಡಿ, ಯಾಕಂದ್ರೆ ನಿಮ್ಗೆ ನಾವು ಬೆಲ್ಟ್ ತೆಗಿಲಿಕ್ಕೂ ಕೂಡ ಇದು ಬೇಕಾಗುತ್ತೆ. ನೋಡಿ, ಇವಾಗ ಬಂದು ನೋಡಿ ಈ ಪಾಯಿಂಟ್ ಇಂದ ಸೇರಿಸ್ತಾ ಇದ್ದೀನಿ ನಾನು. ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಅನ್ನ ಹಾಕೋಣ.
ನೋಡಿ, ಈ ರೀತಿ ನಾನು ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿಲ್ಲ. ಯಾಕೆ ಮಾರ್ಕ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗ ಕ್ಯಾಲ್ಕುಲೇಷನ್ ಹಾಕಿ ಮಾಡೋಣ. ಇವಾಗ ಬಂದು ಇದು 30 ಇಂಚು ವೇಸ್ಟ್ ಮೆಜರ್ಮೆಂಟ್ ಇದೆ ನೋಡಿ. ಇದನ್ನ 4ರಿಂದ ಡಿವೈಡ್ ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ? 7.5 ಇಂಚ್ ಬರುತ್ತೆ. 7.5 ಇಂಚು ನಮ್ಗೆ ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ನೋಡಿ, ಇವಾಗ ಇಲ್ಲಿ ಮಾರ್ಜಿನ್ ಕೂಡ ನಾವು ಇಲ್ಲಿ ಬಿಟ್ಕೊಂಡಿದೀವಿ. ಇಲ್ಲಿ 3 ಇಂಚ್ ಬರುತ್ತೆ. ಓಕೆ, ಅದ್ ಕಂಟಿನ್ಯೂ ಮಾಡಿ 3 ಇಂಚ್ ಇಲ್ಲಿ ನೋಡಿ, ಇಲ್ಲಿ ಇಟ್ಟಿದ್ದೀನಿ 3 ಇಂಚಿಗೆ. ಇವಾಗ ಬಂದು ನಮಗೆ ಎಷ್ಟು ಬೇಕು? 7. ನೋಡಿ ಎಷ್ಟು ಬೇಕು ಅಂದ್ರೆ 3.5, ಅಂದ್ರೆ 7.5 ಇಂಚ್ ಬೇಕು. 3 ಇದೆ, ಇನ್ನು 4.5, ಟೋಟಲ್ 7.5ಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿಗೆ ಬರ್ತಾ ಇದೆ ನೋಡಿ. ಇದನ್ನ ಇವಾಗ ಲೈನ್ ಹಾಕೋಣ ಇದಕ್ಕೆ. ನೋಡಿ, ಈ ರೀತಿ ಲೈನ್ ಹಾಕೊಂಡಿದ್ವಿ. ಎಕ್ಸ್ಟ್ರಾ ಮಾರ್ಜಿನ್ ಬಂದು ನೀವು ಎಷ್ಟು ಬಿಡ್ತೀರೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ನಾನು ಇಲ್ಲಿಗೆ 1.5 ಇಂಚ್ ಬಿಡ್ತಾ ಇದೀನಿ. 1.5 ಇಂಚ್ಗೆ ಒಂದು ಮಾರ್ಕ್ ಹಾಕತ್ತೀನಿ. ನಾವಿವಾಗ ನೋಡಿ ಇವೆರಡು ಸೆಂಟರ್ಗೆ ಒಂದು ಲೈನ್ ಹಾಕೊಂಡಿದೀವಿ. ಇಲ್ಲಿವರೆಗೂ ಬೆಲ್ಟ್ ಅನ್ನ ನೀವು ಮಾರ್ಕ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಇಲ್ಲಿ ಫುಲ್ ಬಸ್ಟ್ ಇದೆಯಲ್ಲ, ಇಲ್ಲಿವರೆಗೂ ಕೂಡ ನೀವು ಬೆಲ್ಟ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನಾನು ನೋಡಿ ಇಲ್ಲಿ ಸೆಂಟರ್ ಪಾಯಿಂಟ್ ಗೆ ನಾನು ಮಾರ್ಕ್ ಮಾಡ್ಕೊಂತೀನಿ, ಇಲ್ಲಿಗೆ ಹಾಕಿರ್ತೀನಿ. ಅದು ನಿಮ್ಮ ಇಷ್ಟ, ಎಲ್ಲಿಗಾದ್ರೂ ಮಾರ್ಕ್ ಮಾಡ್ಕೋಬಹುದು. ಫಿಟ್ಟಿಂಗು ಚೆನ್ನಾಗಿ ಕೂರುತ್ತೆ ಈ ರೀತಿ ನೀವು ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡೋದ್ರಿಂದ. ನೋಡಿ ಇದನ್ನ ಸೇರ್ಸೋಣ. ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಡಾಟ್ ಬಂದು ನೋಡಿ ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದರಲ್ಲಿ ಸೆಂಟರ್ ಮಾಡ್ಕೊಂಡು 3/4 ಇಂಚಿಗೆ ಒಂದು ಬರುತ್ತೆ. ಇಲ್ಲಿಂದ 1.5 ಇಂಚ್ ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ನಮ್ಗೆ ಆರ್ಮೋಲ್ ಡಾಟ್ ಆಗುತ್ತೆ. ನೋಡಿ ಈ ರೀತಿ ನಾವು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನೋಡಿ ಇವೆರಡು ಸೆಂಟರ್ಗೆ ನಾವು ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂಡು ನೋಡಿ 4.5 ಇಂಚ್ ಇದೆ, 4.5 ಅರ್ಧ ಬಂದು 2 ಕಾಲ್ ಆಗುತ್ತೆ. ನೋಡಿ ಇಲ್ಲಿ 2 ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇಲ್ಲಿ ಕೂಡ ಅಷ್ಟೇ, ಇಲ್ಲಿಂದ 1.5 ಇಂಚು ಗ್ಯಾಪ್ ಬರೋವರೆಗೂ ನಾವು ಡಾಟ್ ಅನ್ನ ಹಿಡಿಬೇಕಾಗುತ್ತೆ. ನೋಡಿ ಇಲ್ಲಿ ಹಾಫ್ ಇಂಚು ನಾನು ಡಾಟ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಇದು ಕೂಡ ಡಾಟು, ಹಾಗೆ ಇದು ಕೂಡ ಡಾಟು, ಹಾಗೆ ಇಲ್ಲಿ ಕೂಡ ಅಷ್ಟೇ. ಇದು ಫೋರ್ತ್ ಡಾಟ್ ಬಂದು ನಾವು ನಮ್ಮ ಇಷ್ಟ, ಅದು ಯಾವ ರೀತಿ ಹಿಡಿದ್ರೆ ಹಿಡಿಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ನಾನು 3 ಡಾಟ್ ಮಾತ್ರ ಮಾರ್ಕ್ ಮಾಡ್ಕೊಂತೀನಿ. ಇವಾಗ ನೋಡಿ ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಅಫೆಕ್ಸ್ ಪಾಯಿಂಟ್ ಬಂದು ಇಲ್ಲಿಗೆ 9.5 ಪ್ಲಸ್ ಹಾಫ್ ಇಂಚು ಟೋಟಲ್ ಬಂದು ನಾನು 10 ಇಂಚ್ ಇಟ್ಟಿದ್ದೀನಿ 36 ಚೆಸ್ಟ್ ಮೆಜರ್ಮೆಂಟ್ಗೆ. ಹಾಗೆ ವೇಸ್ಟ್ ಮೆಜರ್ಮೆಂಟ್ ಬಂದು 30 ಇದೆ. ಇಷ್ಟಕ್ಕೆ ನಾವು ಕಟ್ ಮಾಡೋಣ ಇವಾಗ.
ನೋಡಿ, ಈ ರೀತಿ ನಾವು ಇವಾಗ ಬಂದು ಕ್ರಾಸ್ ಬೆಲ್ಟ್ ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ನೋಡಿ, ನಮಗೆ ಆಲ್ರೆಡಿ ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡಿದೀವಿ. ನೋಡಿ, ನಮಗೆ ಈ ರೀತಿ ಬರ್ತಾ ಇದೆ. ನೋಡಿ, ಕರೆಕ್ಟ್ ಆಗಿ ಶೇಪ್ ಕೂಡ ಪರ್ಫೆಕ್ಟ್ ಆಗಿ ಬಂದಿದೆ. ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲ ಗೊತ್ತಿಲ್ಲ, ಮಾರ್ಕಿಂಗ್ ಇರೋದ್ರಿಂದ. ನೋಡಿ, ಕಾಣಿಸ್ತಾ ಇದೆ, ಪರ್ಫೆಕ್ಟ್ ಆಗಿ ಬಂದಿದೆ. ಇವಾಗ ಬಂದು ನಾವು ಬೆಲ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ಬೆಲ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಾನು ಒಂದು ಎಕ್ಸ್ಟ್ರಾ ಪೇಪರ್ ಅನ್ನ ತಗೊಂತಾ ಇದ್ದೀನಿ. ನೋಡಿ, ಇದರಲ್ಲಿ ಬೆಲ್ಟ್ ಮಾರ್ಕಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ. ಇವಾಗ ನೋಡಿ, ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಎರಡನ್ನು ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಕರೆಕ್ಟ್ ಆಗಿ ಇಟ್ಟಾಗ ಸ್ನೇಹಿತರೆ ಎರಡು ಕೂಡ ನೋಡಿ ಈ ರೀತಿ ಇಟ್ಕೊಂಡಾಗ ಇಲ್ಲಿ ಸ್ವಲ್ಪ ಕ್ರಾಸ್ ಕಾಣ್ತಾ ಇದೆ ನೋಡಿ ಬ್ಯಾಕ್ ಪಾರ್ಟ್ ಅಲ್ಲಿ. ಇದನ್ನ ಸರಿ ಮಾಡ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ನಮಗೆ ಇಲ್ಲಿ ಹಾಫ್ ಇಂಚ್, ನೋಡಿ ಇಲ್ಲಿ ಹಾಫ್ ಇಂಚು ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ನಮಗೆ ರೆಡಿ ಎಷ್ಟು ಬೇಕು ಅನ್ನೋದನ್ನ ನೋಡೋಣ. ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ, ಈ ಸೈಡೇ ತಗೊಳ್ಳೋಣ. ಇಲ್ಲಿ ಬಂದು ನಮಗೆ 3 ಇಂಚು. ನೋಡಿ, ಇಲ್ಲಿ ನೆಕ್ಸ್ಟ್ ಮಾರ್ಜಿನ್ ಕೂಡ ತಗೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಬ್ಯಾಕ್ ಸೈಡ್ ಅಲ್ಲಿ ಬಂದು ನಾವು ಮಾರ್ಜಿನ್ ಅನ್ನ ಆಡ್ ಮಾಡ್ಕೊಂಡಿದ್ದಿಲ್ಲ, ಯಾಕಂದ್ರೆ ಪೇಪರ್ ಕಡಿಮೆ ಇರೋದ್ರಿಂದ ನಾವು ನಂತರ ಆಡ್ ಮಾಡ್ಕೊಂತೀವಿ. ನೋಡಿ, ಡೈರೆಕ್ಟ್ ಆಗಿ ನಾನು 3 ಇಂಚು ನಮ್ಗೆ ರೆಡಿ ಬೆಲ್ಟ್ ಬೇಕು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, 3 ಇಂಚು ರೆಡಿ ಬೆಲ್ಟ್. ನೀವು ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಬ್ಯಾಕ್ ಸೈಡ್ ಬಂದು ಇಲ್ಲಿ ಮಾರ್ಜಿನ್ ಅನ್ನ ಆಡ್ ಮಾಡಿಲ್ಲ. 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕ್ತೀನಿ ಮೊದಲಿಗೆ. 3 ಅಂದ್ರೆ 1 ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆಡ್ ಮಾಡಬೇಕು. ಅಲ್ಲಿಗೆ ಟೋಟಲ್ ಬಂದು 4 ಇಂಚು ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಕ್ರಾಸ್ ಬೆಲ್ಟ್ಗೆ 4 ಇಂಚು ಮಾರ್ಕ್ ಮಾಡ್ಕೊತೀನಿ. ಇವಾಗ ಬಂದು ನಮ್ಗೆ ಬೆಲ್ಟ್ ಬಂದು ನೋಡಿ ಈ ತರ ಲೈನ್ ಹಾಕತ್ತೀನಿ. ಇಲ್ಲಿ ಒಂದ್ 3 ಪಾಯಿಂಟ್ ಅಷ್ಟು ಮಾರ್ಜಿನ್ ಒಂದು ಲೈನ್ ಹಾಕೊಂಡಿದ್ದೀನಿ. ಇದು ಫ್ರಂಟ್ ಸೈಡು, ಇದು ಫ್ರಂಟ್ ಸೈಡು ಉಕ್ಸ್ ಪಟ್ಟಿ ಬರುತ್ತಲ್ಲ ಅಲ್ಲಿ ಬರುತ್ತೆ. ಇವಾಗ ಬೆಲ್ಟ್ ನಮ್ಗೆ ಎಷ್ಟು ಬೇಕು? ಚೆಸ್ಟ್ ಮೆಜರ್ಮೆಂಟ್ ಬಂದು 30 ಇದೆ, ಅಂದ್ರೆ 7.5 ಬೇಕು. ನೋಡಿ, 7.5, ಒಂದು ಹಾಫ್ ಇಂಚು ಜಾಸ್ತಿ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿವಿ. ಸ್ಟಿಚಿಂಗ್ ಮಾರ್ಜಿನ್ ಬಂದು 1.5 ಇಂಚು. ನೋಡಿ, ನಾವು ಇಷ್ಟು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನಾವು ಇಲ್ಲಿ ಒಂದು ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಏನಿದೆ ಇದು ಡಾಟ್ ಹಿಡಿತೀವಲ್ಲ, ಆ ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನಮ್ಗೆ ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆ, ಲೈನ್ ಕರೆಕ್ಟ್ ಆಗಿ ಬರ್ತದೆ. ಈ ತರ ಕ್ರಾಸ್ ತಗೊಂಡ್ರೆ ನಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಇಲ್ಲಿ ಕರೆಕ್ಟ್ ಆಗಿ ಇಟ್ಟಾಗ ನೀವು ಈ ಪಾಯಿಂಟ್ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಡಾಟ್ ಹಿಡಿತೀವಿ ಅಂತ ಅರ್ಥ. ಇಲ್ಲಿಗೆ ನಿಮಗೆ ಈ ಡಾಟ್ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ 1 ಇಂಚು ಡಿಫರೆನ್ಸ್ ಇರಬೇಕು. ನೋಡಿ, ಇದನ್ನ ಸೇರ್ಸೋಣ ಇಲ್ಲಿಗೆ.
ಹಾಗೆ ಇದನ್ನ ಇಲ್ಲಿಗೆ ಸೇರ್ಸೋಣ. ನಾನು ಸ್ಟ್ರೈಟ್ ಆಗಿ ಲೈನ್ ಹಾಕೊಂಡಿದ್ದೀನಿ. ಇದನ್ನ ಸ್ವಲ್ಪ ನೀವು ಕಟ್ ಮಾಡ್ಬೇಕಾದ್ರೆ ಏನ್ ಮಾಡ್ಕೋದ್ರೆ ಸ್ವಲ್ಪ ಶೇಪ್ ಅಲ್ಲಿ ಕಟ್ ಮಾಡ್ಕೋಬೇಕು ನೋಡಿ. ಈ ತರ ಲೈನ್ ಹಾಕೊಂಡು ನೋಡಿ ಈ ತರ, ಹಂಗಂದ್ರೆ ಪರ್ಫೆಕ್ಟ್ ಆಗಿ ಫಿನಿಶಿಂಗ್ ಬರುತ್ತೆ ಇದು ನೋಡಿ. ಇಷ್ಟೇ. ಇದು ನಾವು ಕ್ರಾಸ್ ಬೆಲ್ಟ್ ನೋಡಿ, ಇದರಲ್ಲಿ ಮಾರ್ಜಿನ್ ಕೂಡ ಆಡ್ ಮಾಡಿ ಕಟ್ ಮಾಡಿದ್ದೀನಿ ನಾನು. ನೋಡಿ ಇಲ್ಲಿ ಕೂಡ ಅಷ್ಟೇ ಕಟ್ ಮಾಡ್ತೀನಿ. ಇವಾಗ ಒಂದ್ಸರಿ ಚೆಕ್ ಮಾಡೋಣ ಕರೆಕ್ಟಾಗಿ ಬರುತ್ತಿಲ್ಲ ಅಂತ ಹೇಳಿ, ಡೌಟು ಬೇಡ. ಹಾಗಾಗಿ ನೋಡಿ ಇದು ಬ್ಯಾಕ್ ಪಾರ್ಟು, ಹಾಗೆ ಇದು ಫ್ರಂಟ್ ಪಾರ್ಟು. ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಫೋಲ್ಡ್ ಮಾಡಿದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ ಅನ್ನ. ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಮಾರ್ಜಿನ್ ಅನ್ನ ಇಟ್ಟಿಲ್ಲ, ನೆನಪಿರ್ಲಿ. ನೋಡಿ ಇಲ್ಲಿ ಕೂಡ ಅಷ್ಟೇ ಮಾರ್ಜಿನ್ ಇಟ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಮಾರ್ಜಿನ್ ಆಲ್ರೆಡಿ ಇರೋ ತಗೊಂಡ್ಬಿಟ್ಟಿದೀವಿ, ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ಮಾರ್ಜಿನ್ ಅನ್ನ ತಗೊಂಡಿಲ್ಲ. ನೋಡಿ ಕರೆಕ್ಟ್ ಆಗಿ ಬರ್ತದೆ ಈ ರೀತಿ. ನಮ್ಗೆ ಎಲ್ಲೂ ಕೂಡ ಜಾಸ್ತಿ ಆಗ್ಲಿ ಅಥವಾ ಕಡಿಮೆ ಆಗ್ಲಿ. ನೋಡಿ ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ತುಂಬಾ ಜನಕ್ಕೆ ಅದೇ ಪ್ರಾಬ್ಲಮ್ ಆಗುತ್ತೆ. ನೀವು ಏನಾದ್ರೂ ಡಾಟ್ ಇನ್ ಕೇಸ್ ಡಾಟ್ ಹಿಡಿತೀರಿ ಅಂದ್ರೆ ನೀವು ಎಕ್ಸ್ಟ್ರಾ ತಗೋಬೇಕು ಇನ್ನೊಂದು ಅರ್ಧ ಇಂಚು. ಇನ್ನೊಂದು ಅರ್ಧ ಇಂಚು ಈ ಬೆಲ್ಟ್ ಅಲ್ಲಿ ಎಕ್ಸ್ಟ್ರಾ ತಗೊಂಡ್ರೆ ಕೆಳಗಡೆ ಬರುತ್ತೆ, ಅವಾಗ ಇಲ್ಲಿ ಒಂದು ಹಾಫ್ ಇಂಚು ಬೆಲ್ಟ್ ಬರುತ್ತೆ, ಆ ಡಾಟಿಗೆ ಬರುತ್ತೆ. ಡಾಟ್ ಹಿಡದೇ ಇದ್ರು ಕೂಡ ಏನು ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ. ನೋಡಿ ಈ ರೀತಿ ನಾವು ಸೇಪ್ ಅನ್ನ ಜಾಸ್ತಿ ಸೈಡ್ ಅಲ್ಲಿ ಜಾಸ್ತಿ ಕಟ್ ಮಾಡಿದಾಗ ಫಿಟ್ಟಿಂಗ್ ಚೆನ್ನಾಗಿ ಕೊಡುತ್ತೆ. ಫೋರ್ತ್ ಡಾಟು ಬರ್ಬೋದು, ಬರ್ದೇನೆ ಇರ್ಬೋದು ಕೂಡ. ನೋಡಿ ಈ ರೀತಿ ನಾವು ಮಾರ್ಕ್ ಅನ್ನ ಮಾಡ್ಕೊಂಡಿದೀವಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.